Boys and girls, dears and darlings, I am a handicap, but I am not a beggar. ನಾನೊಬ್ಬ ಕಲಾವಿದ. ಸುಂದರವಾದದ್ದನ್ನ ಬಣ್ಣದಲ್ಲಿ ಬಿಡಿಸೋದು ನನ್ನ ಉದ್ಯೋಗ. ಸುಂದರವಾದದ್ದು ಅಂದ್ರೆ ಯಾವುದು? ಯಾವುದು ಸುಂದರವಾದದ್ದು? ಹೆಣ್ಣು. ಹೆಣ್ಣು ಅಂದ್ರೆ ಯಾರು? 16 ಮೊಳ ಸೀರೆ ಉಟ್ಕೊಂಡು ಊರಗಲ ಕುಂಕುಮ ಇಟ್ಕೊಳ್ಳೋ ಪ್ರೇಮ, ಮೀನಾ, ಶ್ರುತಿ ಅಲ್ಲ. ಅವೆಲ್ಲ ಓಲ್ಡ್ ಫ್ಯಾಷನ್. ಈಗೇನಿದ್ರು ಬಿಪಾಶಾ ಬಸು, ಪ್ರಿಯಾಂಕಾ ಚೋಪ್ರಾ, ಯಾನಾ ಗುಪ್ತಾ. ಅವ್ರ ಮೈ ಮೇಲೆ ಬಟ್ಟೆ ಇರುತ್ತೋ ಇಲ್ವೋ ಅವ್ರಿಗೆ ಗೊತ್ತಿರಲ್ಲ. ಅವ್ರನ್ನೆಲ್ಲ ಕರ್ಕೊಂಬಂದು ನಿಮ್ ಮುಂದೆ ನಿಲ್ಸಿದೀನಿ. ಎಲ್ಲೆಲ್ಲಿ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಬಟ್ಟೆ, ಬೇಡ ಅಂದ್ರೆ ಅದನ್ನು ಕಿತ್ತಿಟ್ಟೆ. Dear friends, see and help me. Come on, help me, help me please brothers, come on, help me friends, come on, come. Hey man, free show ನೋಡ್ಬಿಟ್ಟು ಹಂಗೆ ಹೋಗ್ಬೇಡಿ, ಆಮೇಲೆ ನೀವು ನಂತರ ಹ್ಯಾಂಡಿಕ್ಯಾಪ್ ಆಗ್ಬಿಡ್ತೀರಾ. Please help. ಏನ್ ಜನಾನೇ, ರಿಕ್ವೆಸ್ಟ್ ಮಾಡಿದ್ರೆ ತಿರುಗಿಸ್ಕೊಂಡು ಹೋಗ್ತಾರೆ, ಎದುರಿಸಿದ್ರೆ ತಿರುಗ್ಬಿಟ್ಟು ಕಾಸು ಹಾಕ್ತಾರೆ. ಅದಕ್ಕೆ ಶನಿದೇವ್ರ ಟೆಂಪಲ್ ಮುಂದೆ ಅಷ್ಟು ದೊಡ್ಡ ಕ್ಯೂ ನಿಂತಿರೋದು, ಎಲ್ಲಿ ಒಕ್ಕರ್ಸ್ಕೊಂಡ್ಬಿಡ್ತಾನೋ ಅಂತ. What nonsense man. ಯಾವನೋ ಡಬ್ಬ ನನ್ನ ಮಗ ನನಗೆ ಒಕ್ಕರ್ಸ್ಕೊಂಡಿದ್ದು. ಗುರು ನೀನಾ?
ನಾನೇ. ಏನಾಯ್ತು ಹೊಸ ಬಿಸ್ನೆಸ್?
ಹೋಗುರು, ಕಲೆಕ್ಷನ್ ಸೂಪರ್ ಆಗಿದೆ. ಒಂದ್ ಕೆಲಸ ಮಾಡು, ನೀನು ನನ್ನ ಪಕ್ಕದಲ್ಲಿ ಬಂದು ಸೆಟ್ಲ್ ಆಗ್ಬಿಡು. ಇದೇ ತರ ನಿನಗೂ ಒಂದು ಸಿಂಹಾಸನ ರೆಡಿ ಮಾಡ್ಬಿಡ್ತೀನಿ.
ಏಯ್, ನನ್ ಮಗ ಕುಂಟಾಲ ಕಂಡ್ರು, ಕುಂಟ ಅನ್ಬಿಟ್ಟು ನಮಗೆಲ್ಲ ಮೋಸ ಮಾಡ್ತಾ ಇದ್ದಾನೆ.
ನಿನ್ ಫ್ರೆಂಡ್ಸಾ?
ಬಂದ್ರ ಹಿಡ್ಕೊಂಡು ತಗ್ಕಣ ಬಂದ್ರು.
ಗುರು, ಇವ್ರು ಬರ್ತಾರ ಸ್ಪೀಡ್ ನೋಡಿದ್ರೆ ನಿಜಕ್ಕೂ ನನ್ನ ಹ್ಯಾಂಡಿಕ್ಯಾಪ್ ಮಾಡ್ಬಿಡ್ತಾರೆ ಅಂತ ಕಾಣಿಸುತ್ತೆ. Come on, come on, come on, come on. ಎಂತವನೋ ನೀನ್ ಲವ್. ಮಧ್ಯಾಹ್ನ ಬೆಣ್ಣೆ ಬಿರಿಯಾನಿ, ಮಲ್ಯ ಬೀರು ಗ್ಯಾರಂಟಿ ಅನ್ಕೊಂಡಿದ್ದೆ, ಅನ್ಯಾಯ ಬಂದು ಕಲ್ಲಾಕ್ಬಿಟ್ಟಲ್ಲ.
ನನ್ ಮಗನೇ, ಬಿರಿಯಾನಿ ತುಂಡ್ಗೂ ಮಲ್ಯನ್ ಗುಂಡ್ಗೂ ಕಲೆನ ಫುಟ್ಪಾತ್ ಅದನ್ನ ಕೊಲೆ ಮಾಡ್ತಿದ್ಯಲ್ಲ, ಇದಕ್ಕೋಸ್ಕರನಾ ಅಷ್ಟು ಕಷ್ಟಪಟ್ಟು ಆರ್ಟಿಸ್ಟ್ ಆಗಿದ್ದು? ಆ ತಗ ಬಿಕ್ಕದ ಅಂದ್ರೆ.
ನನ್ನ ಕಲೆ ಮೈಸೂರು ಪ್ಯಾಲೇಸ್ನಲ್ಲೂ ಟೈಮ್ಸ್ ಆಫ್ ಇಂಡಿಯಾ ಫ್ರಂಟ್ ಪೇಜಲ್ಲೂ ರಾರಾಜಿಸ್ಬೇಕು ಅಂತ ನನಗೂ ಆಸೆ ಇದೆ ಮ್ಯಾನ್.
ಹ್ಮ್
ಆದ್ರೆ ಏನ್ ಮಾಡ್ಲಿ, ಪೇಂಟಿಂಗ್ಸ್ ನ ಕೇಳೋರಿಲ್ಲ. ಒಂದ್ ಅಂಡರ್ವೇರ್ ತಗೋಬೇಕಂದ್ರೂ ಅಪ್ಪನ ಪೆನ್ಷನ್ ದುಡ್ಡು ಕೈ ಚಾಚ್ಬೇಕು. ಇನ್ನು ಬಿರಿಯಾನಿ ಬೀರು ಅಂದ್ರೆ ಬಿಚ್ತಾನ ಅವನು. ಅದಕ್ಕೆ ಯಾವ ತರ ಮಾಮೋ, ಇದು ಒಂಥರ ಚೆನ್ನಾಗಿದೆ.
ಹ್ಮ್
ಬೆಳಗಿಂದ ಬೊಂಬಾಟ್ ಕಲೆಕ್ಷನ್. ಒಂದ್ ಕೆಲಸ ಮಾಡು, ಹಿಂದಿನ ರೋಡ್ ನಿನಗೆ ಬಿಟ್ಕೊಡ್ತೀನಿ, ಸೈಲೆಂಟ್ ಆಗಿ ಹೋಗಿ ಸೆಟ್ಲ್ ಆಗ್ಬಿಡು.
ಮಗನೇ,
ಹೇ, ಗಾಡಿ ಹಾಕೊಂಡು ನಿಲ್ಸ್ದೆ, ಮತ್ತೆ ಅವ್ರು ಬಂದು ಇಕ್ಲಿ ಅಂತನಾ?
ಫೋನ್ ಮಾಡ್ಬೇಕಣ.
ಫೋನಾ? ಯಾರಿಗ?
ಅದೇ ನನ್ ಲೂಸ್ಗೆ.
ಮಾಮ ನೋಡೋ, ಕಲೆಕ್ಷನ್ಗಂತೂ ಕಲ್ಲ ಹಾಕಿದ್ಯಾ, ಈಗ ನನಗೆ ಹೊಟ್ಟೆ ಹಚ್ತಾ ಇದೆ, ಏನ್ ಮಾಡ್ಲಿ?
ಹೋಗಿ ಐಸ್ ಕ್ರೀಮ್ ತಿಂತಾರು, ಬಂದ್ಬಿಡ್ತೀನಿ. okay, ಹೋಗ್.
Okay, carry on.
Hello.
Hi darling.
Idiot.
Cream ತುಂಬಾ ಚೆನ್ನಾಗಿದೆ.
Thanks.
Thanks ನಾ ನಿಮಗೆ ಹೇಳ್ಬೇಕು, ಯಾಕೆ ಹೇಳಿ? ಕ್ರೀಮ್ ನಿಮ್ಮದ್ ತಾನೆ?
ದುಡ್ಡು ನಿಮ್ದು ತಾನೇ?
ಅದು ಕರೆಕ್ಟ್, ಅದು correct.
Wrong number.
Hi sweetheart.
This number is permanently out of order.
ಒಳ್ಳೆ ಲೂಸ್ ಸವಾಸ ಆಯ್ತಲ್ಲ.
ನೀವು ಐಟಮ್ಸ್ ತುಂಬಾ ಚೆನ್ನಾಗಿಟ್ಟಿದ್ದೀರಾ.
ಬಿಲ್ಲು 65 ಆಯ್ತು.
ಅಂದ್ರೆ ಕೊಟ್ಟು ಬೇಕು ಕಳ್ಸ್ಕೊ ಅಂತ ಹೇಳ್ತಾ ಇದ್ದೀರಾ. ಓಕೆ, ಇನ್ನೊಂದ್ ಸ್ವಲ್ಪ ಕುದುರ್ಸೋಣ ಅನ್ಕೊಂಡಿದ್ದೆ, ಏನ್ ಮಾಡಕ್ಕಾಗತ್ತೆ, ನಿಮಗೆ ಲಾಸ್ಟ್ ಗುರು 65 ರೂಪಾಯಿ ಅಂತೆ.
ಹಲೋ, ದುಡ್ಡು ದುಡ್ಡು.
ಎಕ್ಸ್ಕ್ಯೂಸ್ ಮೀ, ಈ ಗಾಡಿಲಿ ಹೋದ್ನಲ್ಲ, ದುಡ್ಡು ಅವನ ಹತ್ರ ಇದೆ, ಓಡೋಗ್ ತಗೊಂಬಂದ್ಬಿಡ.
ಏಯ್, ಈ ಬುಡ್ಬಡಿಕೆ ಎಲ್ಲ ನನ್ನ ಹತ್ರ ಬೇಡ, ಮುಚ್ಕೊಂಡ್ ಮಡ್ಗ ದುಡ್ಡನ್ನ.
ಅಯ್ಯೋ, ಇದ್ರಲ್ವಾ ಗುರು ಮಡಗೋದಕ್ಕೆ, full empty. 1.5 hour time ಕೊಟ್ರೆ ಹಿಂಗ್ ಹೋಗಿ ಹಿಂಗೆ ತಕೊಂಡ್ ಬಂದ್ಬಿಡ್ತೀನಿ. ದಯವಿಟ್ಟು ಹುಡುಗಿರ ಮುಂದೆ ಮರ್ಯಾದೆ ತೆಗಿಬೇಡ ಗುರು.
ಏಯ್, ನಿನ್ನಳೆ ನಿನ್ನ ಮುಖಕ್ಕೆ ಮರ್ಯಾದೆ ಬೇರೆ ಕೇಳು. ಬಿಚ್ಚ ಶರ್ಟು, ಬಿಚ್ಚ ಪ್ಯಾಂಟು.
ಒಳಗಂದ್ರೆ ಬೇರೆ ಬೇರೆ ಹಾಕಿಲ್ಲ, ಏನಪ್ಪ ಶಿವನೇ ಮಾಡೋದೀಗ?